Hi friends, welcome back to my channel. Friends, already ನೀವೆಲ್ಲರೂ ತಮ್ಮನ್ನೆಲ್ಲ ನೋಡಿದ್ದೀರಾ ನಾನು ಇವತ್ತು ಯಾವ ಒಂದು ಹೊಸ ಹೊಸದಾದಂತಹ ಟಿಪ್ಸ್ನ ತಂದಿದ್ದೀನಿ ಅಂತ ಹೇಳಿ. ಫ್ರೆಂಡ್ಸ್, ಅದೇ ಹಲ್ಲು ನೋವು. ಈ ಅಂದರೆ ಹುಳುಕಾಗಿರುವಂತಹ ಈ ಹಲ್ಲು ನೋವನ್ನ ಯಾವ ರೀತಿ ನಾವು ಮನೇಲೇ ಇರುವಂತಹ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಪದಾರ್ಥನ ಯೂಸ್ ಮಾಡಿಕೊಂಡು ಯಾವ ರೀತಿ ಹಲ್ಲು ನೋವನ್ನ ಹೋಗ್ಲಾಡ್ಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಹಲ್ಲು ನೋವು ಬರೋದು ತುಂಬ ಸುಲಭನೇ, ಆದರೆ ಅದನ್ನ ಹೋಗಿಸ್ಕೋಬೋದು ತುಂಬಾ ಕಷ್ಟ ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇದನ್ನ ಈಗ ನಾನು ತೋರಿಸುವಂಥ ರೆಮಿಡಿನ ನೀವು ಐದು ನಿಮಿಷದಲ್ಲಿ, ಅಂದರೆ ನಾನು ತೋರಿಸುವಂಥ ಈ ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಗೆ ಏನಾದರೂ ಹಲ್ಲಿನ ಸಮಸ್ಯೆ ಇದ್ದರೆ ಐದು ನಿಮಿಷದಲ್ಲಿ ನೀವು ಅದನ್ನ ಕಡಿಮೆ ಮಾಡ್ಕೋಬೋದು. ಅಂದರೆ ನಿಮ್ಗೇನಾದರೂ ಹಲ್ಲು ನೋವು ಇದ್ದರೆ, ಮತ್ತು ಒಂದು ಹಲ್ಲಿಂದ ಇನ್ನೊಂದು ಹಲ್ಲಿಗೆ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇದ್ದರೆ, ಮತ್ತು ಒಸಡಿನ ಒಸಡಿನಲ್ಲಿರುವಂಥ ಯಾವುದೇ ರೀತಿಯಾದಂತಹ ಒಂದು ನೋವು ಇದ್ರೂ ಅಂತ ಎಲ್ಲ ಸಮಸ್ಯೆಗಳನ್ನು ಇದು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಮತ್ತು ಹಲ್ಲು ಜುಮ್ ಅಂತ ಇರ್ತಲ್ಲ ಫ್ರೆಂಡ್ಸ್, ಅದನ್ನು ಸಹ ಇದು ಕಡಿಮೆ ಮಾಡುತ್ತೆ. ಮತ್ತು ಒಂದು ಹಲ್ಲಿಂದ ಇನ್ನೊಂದು ಹಲ್ಲಿಗೆ ಸ್ಪ್ರೆಡ್ ಆಗೋದನ್ನ ಕಡಿಮೆ ಮಾಡೋದರ ಜೊತೆಗೆ ಈಗ ನಾವು ಏನೇ ಮಾಡಿದ್ರೂ ಹಲ್ಲು ನೋವು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ, ಕಡಿಮೆ ಆಗ್ತಾನೆ ಇರಲ್ಲ. ಅಂತ ಅಂಥದ್ದನ್ನ ಇದು ಐದು ನಿಮಿಷದಲ್ಲಿ ಇದು ಕ್ಲಿಯರ್ ಮಾಡುವಂತಹ ಒಂದು ಸೂಪರ್ ಆದಂತಹ ಒಂದು ಒಳ್ಳೆಯ ಮನೆಮದ್ದೇ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳಿದ್ರೆ, ಇದನ್ನ ಚಿಕ್ಕ ಮಕ್ಕಳಿಂದನೂ ಹಿಡಿದು ದೊಡ್ಡವ್ರ ತನಕನೂ ಸಹ ಇದನ್ನ ಯೂಸ್ ಮಾಡಿಕೊಂಡು ನಮ್ಮ ಹಲ್ಲು ನೋವನ್ನ ನಾವು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೋಬೋದು. ಮತ್ತು ಈ ಹಲ್ಲಿನಲ್ಲಿ ಏನಾದರೂ ಕ್ರಿಮಿಕೀಟಗಳು ಏನಾದರೂ ಇದ್ದರೆ ಅದು ಸಹ ಇದರಿಂದ ಸಾಯುತ್ತೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಮತ್ತು ದೊಡ್ಡವರಿಂದ ಹಿಡಿದು ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕನೂ ಸಹ ಇದು ಯೂಸ್ ಮಾಡ್ಕೋಬೋದು. ಮತ್ತು ಇದರಿಂದ ಯಾವುದೇ ರೀತಿಯಾದಂತಹ ಯಾರಿಗೂ ಸೈಡ್ ಎಫೆಕ್ಟ್ ಆಗಲ್ಲ. ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಆಲ್ರೆಡಿ ನಾನು ಒಂದ್ಸಲ ಟ್ರೈ ಮಾಡಿ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡಿ ಹಾಕ್ತಾ ಇರೋದು ಫ್ರೆಂಡ್ಸ್. ದಯವಿಟ್ಟು ನನ್ನ ವ್ಯೂವರ್ಸ್ ಮತ್ತು ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ನನ್ನ ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ ಅಂತ ಹೇಳ್ತಾ, ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು, ಮಾಡಿಕೊಂಡು ಅದನ್ನ ಯಾವ ರೀತಿ ನಾವು ಅಪ್ಲೈ ಮಾಡಿಕೊಂಡು ನಮ್ಮಲ್ಲಿ ಇರುವಂತಹ ಈ ಹಲ್ನೋವಿನ ಸಮಸ್ಯೆಯನ್ನು ಸಂಪೂರ್ಣವಾಗಿ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ನೀವು ಈ ಒಂದು ಮನೆ ಮದ್ದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲೇ ಇನ್ಯಾವತ್ತೂ ಸಹ ನಿಮಗೆ ಹಲ್ಲು ನೋವು ಬರೋದೇ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ಪ್ರತಿಯೊಬ್ಬರು ಅಂದರೆ ಹಲ್ಲು ನೋವು ಇರುವವರು ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಎಲ್ಲೂ ನಾವು ತಡ ಮಾಡೋದು ಬೇಡ, ವೀಡಿಯೋನ ಆದಷ್ಟು ಬೇಗ ಶುರು ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ನೋಡೋಣ ಅಂತ ಹೇಳ್ತಾ ವೀಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಏನಪ್ಪ ಇವರು ಎಲೆ ತೋರಿಸ್ತಾ ಇದ್ದಾರೆ, ಈ ಎಲೆಯಿಂದ ಹೇಗೆ ನಾವು ಹಲ್ಲು ನೋವನ್ನ ಕಡಿಮೆ ಮಾಡ್ಕೋಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ ಫ್ರೆಂಡ್ಸ್, ನೋಡಿ, ನಮಗೆ ಬೇಕಾಗಿರೋದು ಮೊದಲನೇ ಪದಾರ್ಥ ಅಂದರೆ ಈ ಹಲ್ಲು ನೋವನ್ನ ಹೋಗಿಸ್ ಹೋಗ್ಲಾಡಿಸ್ಕೊಳ್ಳೋಕ್ಕೆ ಬೇಕಾಗಿರೋದು ಮೊದಲನೇ ಪದಾರ್ಥ ಅಂತಂದರೆ ನೋಡಿ, ಈ ಸೀತಾಫಲದ ಎಲೆ. ನೋಡಿ, ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಈ ಸೀತಾಫಲದ ಎಲೆಗಳು, ಈ ಎಲೆಗಳಿಂದ ನಾವು ನಮ್ಮ ಹಲ್ಲನ್ನು ಐದು ನಿಮಿಷದಲ್ಲಿ ಸಂಪೂರ್ಣವಾಗಿ ನಾವು ಕ್ಲಿಯರ್ ಮಾಡ್ಕೋಬೋದು. ಇದನ್ನ ಯಾವ ರೀತಿ ಮಾಡೋದು ಮತ್ತು ಈ ಎಲೆಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ನಾವು ನಮ್ಮ ಹಲ್ಲಿಗೆ ಅದನ್ನ ಅಪ್ಲೈ ಮಾಡಿಕೊಂಡು ನಮ್ಮಲ್ಲಿರುವಂಥ ಹಲ್ಲಿನ ಸಮಸ್ಯೆನ ಯಾವ ರೀತಿ ಹೋಗಲಾಡಿಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಎಲ್ಲೂ ಮಿಸ್ ಮಾಡ್ದೇನೆ, ಎಲ್ಲೂ ತಡ ಮಾಡ್ದೇನೆ ನಾವು ವೀಡಿಯೋನ ಶುರು ಮಾಡೋಣ ಬನ್ನಿ.
ನೋಡಿ, ನಾನಿಲ್ಲಿ ಮೊದಲನೇದಾಗಿ ಬೇಕಾಗಿರುವಂಥ ಪದಾರ್ಥ ಅಂತಂದರೆ ನಿಮಗೆ ಆಲ್ರೆಡಿ ಹೇಳಿದ್ದೀನಲ್ವ, ನೋಡಿ ಈ ಸೀತಾಫಲದ ಎಲೆಗಳು ಅಂತ ಹೇಳಿ. ಈ ಸೀತಾಫಲದ ಎಲೆಗಳನ್ನ ನಾವು ಮೊದಲಾಗಿ ನಾವು ನೋಡಿ ವಾಶ್ ಮಾಡಿಕೊಂಡು ನಾನು ತೆಗೆದುಕೊಂಡಿದ್ದೀನಿ ಇದನ್ನ. ನೋಡಿ, ವಾಶ್ ಮಾಡ್ಕೊಂಡಿದ್ದಂಥದ್ದನ್ನ ನಾವು ಈ ಎಲೆಗಳನ್ನ ನೋಡಿ ಈ ರೀತಿಯಲ್ಲಿ ಬಿಡಿಸ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಈ ಈ ಎಲೆಗಳನ್ನ ನಾನು ಇಲ್ಲಿ ನೋಡಿ ಬಿಡಿಸ್ಕೊತಾ ಇದ್ದೀನಿ. ನೋಡಿ ಹೀಗೆ ಅಂದರೆ ಯಾವ ರೀತಿ ಅಂದರೆ ನೋಡಿ, ಈ ಎಲೆ ಇದೆಯಲ್ವಾ, ಇದು ಮಧ್ಯದಲ್ಲಿರುವಂತಹ ಈ ಒಂದು ಕಡ್ಡಿ ಬರುತ್ತಲ್ವ, ಈ ಕಡ್ಡಿ ನಮಗೆ ಬೇಡ. ಬಟ್ ಈ ಸೈಡಲ್ಲಿ ಸೈಡಲ್ಲಿ ಇರುವಂತಹ ನೋಡಿ ಈ ರೀತಿ ಸೈಡಲ್ಲಿ ಇರುವಂತಹ ನೋಡಿ ಈ ಥರ ಎಲೆಗಳನ್ನ ನಾವು ಸೈಡ್ ಸೈಡಲ್ಲಿ ಇರುವಂತಹ ಈ ಥರ ಎಲೆಗಳನ್ನ ನಾವು ಬಿಡಿಸ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಬಿಡಿಸ್ಕೋತಾ ಇದ್ದೀನಿ. ಈ ಸೀತಾಫಲದ ಎಲೆಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅಷ್ಟು ಸಹ ನಮ್ಮ ನೋಡಿ ನಾನು ಈ ಎಲೆಗಳನ್ನ ನೋಡಿ ಈ ರೀತಿಯಲ್ಲಿ ನಾನು ಇದನ್ನ ಬಿಡಿಸ್ಕೋತಾ ಇದ್ದೀನಿ. ನೋಡಿ, ಇದು ಸೆಂಟ್ರಲ್ಲಿರುವಂತಹ ಈ ಸೆಂಟ್ರಲ್ಲಿರುವಂತಹ ಕಡ್ಡಿನ ನಾವು ತೆಗೆದುಕೊಳ್ಳೋಕೆ ಹೋಗಬಾರ್ದು. ಬರೀ ಸೈಡ್ ಸೈಡಲ್ಲೇ ಸೈಡಲ್ಲೇ ಇರುವಂತಹ ನೋಡಿ ಈ ರೀತಿಯಾದಂತಹ ಎಲೆಗಳನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಎಲ್ಲ ಎಲೆಗಳನ್ನು ನಾನು ಈ ರೀತಿಯಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಇದು ಸೀತಾಫಲದ ಹಣ್ಣುಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಹಲ್ಲುಗಳಿಗೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಸೀತಾಫಲದ ಎಲೆಗಳಿಂದ ಅಂದರೆ ಈ ಸೀತಾಫಲದ ಎಲೆಗಳು ನಮ್ಮ ಒಸಡುಗಳಲ್ಲಿರುವಂತಹ ಕ್ರಿಮಿಕೀಟಗಳನ್ನು ನಾಶ ಮಾಡಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಎಲೆಗಳನ್ನೆಲ್ಲ ಬಿಡಿಸ್ಕೊಳ್ಳಿ. ನೋಡಿ, ಈ ಎಲೆಗಳಿಂದ ಅವಾಗವಾಗ ನಾವು ಕಷಾಯಗಳನ್ನ ಮಾಡಿಕೊಂಡು ಕುಡಿ ಮಾಡಿಕೊಂಡು ಕುಡಿತಾ ಇದ್ದರೆ ಅದು ಸಹ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಆಗ ಆಗಾಗ ಒಸಡುಗಳ ಸಮಸ್ಯೆ ಬರ್ತಾ ಇರುತ್ತಲ್ವ, ಅದಕ್ಕೆ ಆ ಕಷಾಯನ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನೋಡಿ, ಮತ್ತು ಒಸಡುಗಳು ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಆಗೋಲ್ಲ. ನೋಡಿ, ಈ ರೀತಿಯಲ್ಲಿ ನಾನು ಬಿಡಿಸ್ಕೋತಾ ಇದ್ದೀನಲ್ವಾ. ನೋಡಿ, ಈಗ ನಾವು ಈ ಸೀತಾಫಲದ ಎಲೆಗಳನ್ನ ಬಿಡಿಸಿ ನೋಡಿ ಇದನ್ನ ನಾವೀಗ ನೋಡಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು ನಾನು ಈ ಬೌಲ್ಗೆ ನೋಡಿ ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ನಮಗೆ ಈಗ ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ, ನಮಗೆ ಈ ಸೀತಾಫಲದ ಎಲೆಗಳು ಇಷ್ಟ ಆದರೆ ಸಾಕಾಗುತ್ತೆ.
ನೋಡಿ, ನಾನೀಗ ಈ ಎಲೆಗಳನ್ನೆಲ್ಲ ನಾನು ಈಗ ಕುಟ್ಕೋತಾ ಇದ್ದೀನಿ. ನೋಡಿ, ಒಂದು ಕಲ್ಲಿನ ಸಹಾಯದಿಂದ ಇದನ್ನ ಕುಟ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಇಷ್ಟು ಸೀತಾಫಲದ ಎಲೆಗಳನ್ನ ನೋಡಿ ಇಷ್ಟೇ ನಾನು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಈಗ ಹಿಂಗೆ ಹಾಕೋಬೇಕಾಗುತ್ತೆ. ನೋಡಿ, ನಾನು ಇಷ್ಟೇ ಇಷ್ಟು ಹಿಂಗನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಸಹ ನಾನು ಕುಟ್ ಕುಟ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಚಿಟಿಗೆಯಷ್ಟು ಹಿಂಗನ್ನು ನಾನು ಇಲ್ಲಿ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದು ಸಹ ನೋಡಿ, ಈಗ ನಾವು ಈ ಹಿಂಗನ್ನು ಈ ಎಲೆಗಳ ಜೊತೆ ಸೇರಿಸ್ಕೊಂಡು ಇನ್ನೊಂದು ಸಲ ನಾವು ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಕಲ್ಲಲ್ಲೇ ನಾನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಹಿಂಗು ಸಹ ನಮ್ಮ ಹಲ್ಲಿನ ನೋವನ್ನು ಕಡಿಮೆ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಇದು ಅಂದರೆ ನೀವು ಅಡುಗೆಗೆಲ್ಲ ಅಂದರೆ ಅಡುಗೆಗೆ ಒಗ್ಗರಣೆಗೆಲ್ಲ ನೀವು ಯೂಸ್ ಮಾಡ್ತೀರಲ್ವ, ಅದೇ ಹಿಂಗನ್ನೇ ನಾನಿಲ್ಲಿ ನಾನು ತೆಗೆದುಕೊಂಡಿರೋದು. ನಿಮ್ಮ ಮನೇಲಿ ಕುಟಾಣಿ ಏನಾರು ಇದ್ದರೆ ನೀವು ಅದರಲ್ಲಿ ನೀವು ಈ ರೀತಿಯಲ್ಲಿ ಮ್ಯಾಶ್ ಮಾಡ್ಕೋಬೋದು. ನೋಡಿ, ನಾನು ನಿಮಗೆ ಜಸ್ಟ್ ಈ ರೀತಿಯಲ್ಲಿ ಮ್ಯಾಶ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನಿಲ್ಲಿ ಮತ್ತು ಈ ಇಂಗು ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ ಮತ್ತು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ನೋಡಿ, ನಾನಿಲ್ಲಿ ನೋಡಿ ನೋಡಿ ಇಷ್ಟು ಮ್ಯಾಶ್ ಮಾಡ್ಕೊಂಡಿದ್ದೀನಲ್ವಾ, ಇಷ್ಟು ಮ್ಯಾಶ್ ಮಾಡ್ಕೊಂಡಿದ್ದೀನಲ್ವಾ, ನೋಡಿ ನೋಡಿ ಇಷ್ಟು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದನ್ನು ತೆಗೆದುಕೊಳ್ಳೋಣ. ನೋಡಿ, ನಾನಿಲ್ಲಿ ಮ್ಯಾಶ್ ಮಾಡಿಕೊಂಡಂತಹ ಆ ಸೀತಾಫಲದ ಎಲೆಗಳು ಮತ್ತು ಇದಕ್ಕೆ ಸ್ವಲ್ಪ ನಾವು ಇಂಗನ್ನು ನೋಡಿ ಸೇರಿಸ್ಕೊಂಡು ನಾನು ಮ್ಯಾಶ್ ಮಾಡ್ಕೊಂಡಿದ್ದೀನಲ್ವ, ಈ ಇದನ್ನು ನಾವು ಅಂದರೆ ಈ ಒಂದು ಇದು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಂಡಿದ್ದೀವಲ್ವ, ನೋಡಿ ಇಷ್ಟಾರೆ ಸಾಕಾಗುತ್ತೆ. ನೋಡಿ, ಇದನ್ನು ನಾವು ಒಂದು ಅಂದರೆ ಈ ರೀತಿ ಪೇಸ್ಟ್ ರೀತಿಯಲ್ಲಿ ಈ ರೀತಿಯಲ್ಲಿ ನಾವು ಅಂದರೆ ನುಣ್ಣಗೆ ಈ ಥರ ಜಜ್ಕೊ ಜಜ್ಕೊಂಡು ನೋಡಿ ಹೀಗೆ ರೌಂಡ್ ಶೇಪಲ್ಲೇ ಇದನ್ನ ಉಂಡೆ ಥರ ಮಾಡ್ಕೋಬೇಕಾಗುತ್ತೆ. ಈ ಉಂಡೆ ಥರ ಮಾಡಿಕೊಂಡು ನೀವು ನಿಮ್ಮ ನಿಮ್ಮ ಹಲ್ಲು ಯಾವ ನೋವು ಹಲ್ಲು ಯಾವ ಹಲ್ಲು ನಿಮಗೆ ನೋವು ಬರ್ತಾ ಇರುತ್ತೋ ಆ ಹಲ್ಲಿನ ಮೇಲೆ ಇದನ್ನ ನೀವು ನೋಡಿ ಈ ಉಂಡೆ ಇದೆಯಲ್ಲ, ಈ ಉಂಡೆನ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಕೊಂಡು ಈ ಪ್ರೆಸ್ ಮಾಡಿದಂತಹ ಈ ಒಂದು ಇದನ್ನು ನೀವು ನಿಮ್ಮ ಹಲ್ಲಿದೆಯಲ್ಲ ಹಲ್ಲಿನ ಮೇಲೆ ಅಂದರೆ ನಿಮಗೆ ಯಾವ ಹಲ್ಲು ನೋವು ಬರ್ತಾ ಇರುತ್ತೋ ಆ ಹಲ್ಲಿನ ಮೇಲೆ ಇದನ್ನ ಈ ಪ್ರೆಸ್ ಮಾಡಿದಂಥದ್ದನ್ನ ನೀವು ಯಾವ ರೀತಿ ಅಂದರೆ ನೋಡಿ ಈ ರೀತಿ ಇಡಬೇಕಾಗುತ್ತೆ. ನೋಡಿ, ಈ ರೀತಿ ಅಂದರೆ ಈ ರೀತಿ ಈ ರೀತಿಯಲ್ಲಿ ಹಲ್ಲಿನ ಮೇಲೆ ನೋಡಿ ಈ ರೀತಿಯಲ್ಲಿ ನೀವು ಈ ರೌಂಡಾಗಿ ಉಂಡೆ ಮಾಡಿದಂಥ ಅದನ್ನು ನೀವು ಹಲ್ಲಿನ ಮೇಲೆ ಈ ರೀತಿ ಪ್ರೆಸ್ ಮಾಡಿ ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ಇಡೋ ಇಡೋದ್ರಿಂದ ನಿಮ್ಮ ಅಂದರೆ ಅಕ್ಕ ಅಕ್ಕಪಕ್ಕದಲ್ಲಿ ಹಲ್ಲುಗಳಿರುತ್ತಲ್ವ, ಹಲ್ಲುಗಳಿದ್ರೆ ಇದೆಲ್ಲವೂ ಸ್ಪ್ರೆಡ್ ಆಗೋದು ಅಂದರೆ ಹಲ್ಲುಗಳಿರುತ್ತಲ್ಲ ಆ ಆ ಹಲ್ಲುಗಳಿಗೆ ಸ್ಪ್ರೆಡ್ ಆಗುತ್ತಲ್ವ, ಹಲ್ಲು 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 ನೋವೊಂದು ಆ ಸ್ಪ್ರೆಡ್ ಆಗುವಂಥದ್ದು ಎಲ್ಲವನ್ನು ಸಹ ಇದು ಒಂದು ಕ್ಲಿಯರ್ ಮಾಡುತ್ತೆ. ಈ ಒಂದು ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಅಲ್ಲಿ ಒಸಡುಗಳ ನೋವು ಏನಾರ ಇದ್ದರೆ, ಮತ್ತು ಅಂದರೆ ಬರೀ ಒಸಡುಗಳು ಮಾತ್ರ ನೋವ್ತಾ ಇರುತ್ತೆ, ಮತ್ತು ಒಸಡುಗಳಲ್ಲಿ ರಸ್ ರಕ್ತಸ್ರಾವ ಎಲ್ಲ ಆಗ್ತಾ ಇರುತ್ತಲ್ವ, ಮತ್ತು ಆವಾಗವಾಗ ಬರ್ತಾ ಇರುತ್ತೆ ನೋವು, ಪೇನ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಂತ ಎಲ್ಲ ಸಮಸ್ಯೆಗಳನ್ನು ಸಹ ಇದು ಕ್ಲಿಯರ್ ಮಾಡುವಂತಹ ಒಂದು ಅದ್ಭುತವಾದಂತಹ ಒಂದು ಸೂಪರ್ ಆದಂತಹ ಒಂದು ಒಳ್ಳೆಯ ಮನೆಮದ್ದು ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂತಹ ಒಂದು ಸೀತಾಫಲದ ಎಲೆಗಳನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ನಮ್ಮಲ್ಲಿರುವಂತಹ ಹಲ್ಲಿನ ಸಮಸ್ಯೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅನ್ನೋದನ್ನು ನಾನು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇದನ್ನ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ. ಮತ್ತು ನಿಮ್ಮ ಲೈಫಲ್ಲಿ ಯಾವತ್ತೂ ಸಹ ಹಲ್ಲು ನೋವು ಬರಲ್ಲ. ಮತ್ತು ಹಲ್ಲು ನೋವು ಇರುತ್ತಲ್ಲ, ಅದು ಪಕ್ಕ ಅಕ್ಕಪಕ್ಕದಲ್ಲಿ ಇರುವಂತಹ ಅಂದರೆ ಚೆನ್ನಾಗಿರುವ ಹಲ್ಲುಗಳಿಗೂ ಸಹ ಅದು ಪ್ರ ಸ್ಪ್ರೆಡ್ ಆಗ್ತಾ ಇರುತ್ತಲ್ವ, ಅದೂ ಸಹ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ ಫ್ರೆಂಡ್ಸ್. ನಿಮ್ಗೆ ಈ ಥರ ಒಂದು ಇದು ಈ ಒಂದು ಮನೆ ಮದ್ದನ್ನ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ರೀತಿ ನಿಮಗೆ ರಿಸಲ್ಟ್ ಸಿಕ್ಕಿದೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಂತಹ ನ್ಯಾಚುರಲ್ಲಾಗಿ ಸಿಗುವಂಥದ್ದನ್ನ ನಾವು ಯೂಸ್ ಮಾಡ್ಕೊಳ್ಳೋದು ಬಿಟ್ಟು ಮೆಡಿಕಲ್ ಶಾಪ್ಗೆಲ್ಲ ಹೋಗಿ ನಾವು ಟ್ಯಾಬ್ಲೆಟ್ಸ್ಗಳನ್ನೇ ತಗೊಂಡು ನಮ್ಮ ಹೆಲ್ತನ್ನೂ ಹಾಳು ಮಾಡ್ಕೋತೀವಿ, ನಮ್ಮ ಸ್ಕಿನ್ನ ಹಾಳು ಮಾಡ್ಕೋತೀವಿ. ಮತ್ತು ಟ್ಯಾಬ್ಲೆಟ್ಸ್ಗಳನ್ನ ನಾವು ಒಂದು ತಗೊಂಡ ತಕ್ಷಣ ಅದು ಕಡಿಮೆ ಆಗೋಲ್ಲ. ನಾವು ಅದನ್ನೇ ಒಂದು ಟ್ಯಾಬ್ಲೆಟ್ಸ್ನ ತೊಗೊಂಡು ತೊಗೊಂಡು ಅಭ್ಯಾಸ ಮಾಡ್ಕೊಬಿಟ್ರೆ ಮತ್ತೆ ಅದು ಟ್ಯಾಬ್ಲೆಟ್ಸ್ನೇ ತೊಗೋಬೇಕು ಅಂತಲೇ ಕೇಳುತ್ತಲ್ವ. ಹಾಗೆ ಅದಕ್ಕಾಗಿ ದಯವಿಟ್ಟು ಟ್ಯಾಬ್ಲೆಟ್ಸ್ ತಗೊಳ್ಳೋದನ್ನ ಕಡಿಮೆ ಮಾಡಿ ಈ ಥರ ಮನೆ ಮದ್ದುಗಳನ್ನ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಯಾವುದೇ ಒಂದು ನಿಮ್ಮ ಬಾಡಿಲಿರುವಂತಹ ಯಾವುದೇ ಒಂದು ನೋವಾಗಿರ್ಬೋದು, ಅದನ್ನ ಸಂಪೂರ್ಣವಾಗಿ ನೀವು ಕಡಿಮೆ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹಲ್ಲಿನ ಸಮಸ್ಯೆಯನ್ನು ಇದೇ ರೀತಿಯಲ್ಲಿ ನೀವು ಹೋಗಲಾಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮ್ಗೆ ಇಷ್ಟ ಆಗಿರುವ ಆಗುವಂತಹ ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ okay, bye friends, take care.